ನಾನು ಮೊದಲನೇದಾಗಿ ಈ ಲಜ್ಜೆಗೆಟ್ಟ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ರ ಬಗ್ಗೆ, ಅವ್ರ ದಮ್ಮು ತಾಕತ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಪ್ರತಾಪ್ ಸಿಂಹ ಅವರೇ, ಏನು ಪೊಲೀಸರ ಮೇಲೆ ಜೀಪ್ ಹತ್ಸ್ಬಿಟ್ಟು ಬ್ಯಾರಿಕೇಡ್ ಗುದ್ಕೊಂಡು ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ ಹೋಮ್ ಡಿಪಾರ್ಟ್ಮೆಂಟ್ನ ನಡೆಸೋದು? ಇಲ್ಲ ಒಂದು ಇನ್ನೂರು ಪೇಜ್ ಬುಕ್ ಬರೆದು ಬಕೆಟ್ ಹಿಡಿದು ಎಂ ಪಿ ಟಿಕೆಟ್ ತಂದು ಪ್ರಧಾನಿಗಳ ಇಮೇಜಲ್ಲಿ ಗೆದ್ದು ಲೋಕಸಭೆಗೆ ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ? ನೆಟ್ಗೆ ಪಾಸ್ ಕೊಡೋಕ್ಕಾಗದೆ ಪಾರ್ಲಿಮೆಂಟಲ್ಲಿ ಅಟ್ಯಾಕ್ಗೆ ಅಂತ ಟೆರರಿಸ್ಟ್ಗಳಿಗೆ ಪಾಸ್ ಕೊಟ್ಟು ಕೊಟ್ಟಷ್ಟು ನಿನ್ನಂಥ ಅಯೋಗ್ಯ ಅನ್ಕೊಂಡಿದ್ದಾರ? ನಾನು ಪ್ರತಾಪ್ ಸಿಂಹನ್ಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪರಮೇಶ್ವರ ಸಾಹೇಬ್ರ ಬಗ್ಗೆ ಮಾತಾಡುವಾಗ ನಾಲಿಗೆ ಹಿಡಿತದಲ್ಲಿರಬೇಕು. ಮುಸ್ಲಿಂ ಸಮುದಾಯನ ಮಾತೆತ್ತಿದ್ರೆ ಟಾರ್ಗೆಟ್ ಮಾಡ್ತಾನೆ. ಅಲ್ಲ ರೀ, ಅವ್ನು ಯಾವನೋ ನಿನ್ನ ಚೇಲ ಇದಾನಲ್ಲ, ಅವ್ನು ಯಾವನೋ ಚೇಲ ಕಾರ್ಪೊರೇಟ್ ಆಗಬೇಕು ಅಂತ ಪೋಸ್ಟರ್ ಮೇಲೆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಅಷ್ಟು ಕೆಟ್ಟದಾಗಿ ಬೈದ್ರೆ, ಧರ್ಮನ ಬೈ ರೀ, ನನ್ನ ಧರ್ಮನ ಬೈದ್ರೆ ನನಗೂ ಬ್ಲಡ್ ಬಾಯ್ಲ್ ಆಗುತ್ತೆ ರೀ. ಅವ್ರ ಧರ್ಮನ ಬೈದಾಗ ಅವ್ರ ಕೋಪ ಬರಲ್ವಾ? ಇದು ಯಾವುದು ನಿನಗೆ ಕಾಮನ್ ಸೆನ್ಸೇ ಇಲ್ಲ. ಪ್ರತಾಪ್ ಸಿಂಹಗೆ ಬಾಯಿ ಚಪಲ, ಐಡೆಂಟಿಟಿ ಕ್ರೈಸಿಸ್ಸು, ಈಗ ಮಾಜಿ ಎಂ ಪಿ ಆಗೋಗಿದ್ದಾನೆ, ನೆಕ್ಸ್ಟ್ ಕ್ಷೇತ್ರ ಕೂಡ ಸಿಗಲ್ಲ, ಎಮ್ ಎಲ್ ಎ ಆಗೋ ಯೋಗ್ಯತೆ ಆತನಿಗೆ ಅಸಲಿಲ್ಲ. ಮಾತೆತ್ತಿದ್ರೆ ನಮ್ಮ ಸಿ ಎಂ ಸಾಹೇಬ್ರನ್ನ ಮಾ ಅದೇನೋ ಲಜ್ಜೆಗೆಟ್ಟ ಅಂತ ಮಾತಾಡ್ತಾನೆ. ನಿನಗೆ ಕಾಮನ್ ಸೆನ್ಸ್ ಇದೆಯಾ ಒಂದು ಹಿರಿಯರ ಬಗ್ಗೆ ಮಾತಾಡುವಾಗ? ಪರಮೇಶ್ವರ್ ಸಾಹೇಬ್ರ ಬಗ್ಗೆ, ದಮ್ಮು ತಾಕತ್ ಬಗ್ಗೆ ನಾನು ಅನ್ಕೊಂಡೆ ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡಿದಾಗ. ಪ್ರತಾಪ್ ಸಿಂಹ ಅವರೇ, ಸ್ಟೇಟ್ನ ನಡ್ಸೋಕ್ಕೆ ಬೇಕಾಗಿರೋದು ಬಿಸಿ ರಕ್ತ ಅಲ್ಲ, ಕೂಲ್ ಹೆಡ್. ಆ ಕೂಲ್ ಹೆಡ್ ನಮ್ಮ ಪರಮೇಶ್ವರ್ ಸಾಹೇಬ್ರಿಗಿದೆ. ನನಗೂ ಅನಿಸ್ತಿ ಪ್ರತಾಪ್ ಸಿಂಹನ ಯಾಕೆ ಒದ್ದೊಳಕ್ಕಾಕ್ಲಿಲ್ಲ ನಮ್ಮ ಸಾಹೇಬ್ರು ಅಂತ ನನಗೂ ಅನಿಸ್ತು. ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ, ನಾವು ಯಂಗ್ಸ್ಟರ್ಸ್. ನನಗನ್ನಿಸ್ತು ನನಗೆ ಅವಕಾಶ ಇದ್ದಿದ್ರೆ ಇವ್ನು ಒದ್ದೊಳಕ್ಕಾಕ್ಬಿಡ್ಬೇಕಾಗಿತ್ತು ಅಂತ. ಮತ್ತೆ ಯೋಚನೆ ಮಾಡಿದೆ, ಬ್ಲಡ್ ಬಾಯ್ಲ್ ಮಾಡ್ಕೊಂಡ್ರೆ ರಾಜ್ಯ ನಡ್ಸೋಕ್ಕಾಗಲ್ಲ, ಈ ಹೆಡ್ಡನ್ನ ಕೂಲಾಗಿ ಇಟ್ಕೋಬೇಕು ಅಂತ. ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬ್ರು ಎಲ್ಲ ಪೇಷನ್ಸ್ ಇದ್ದಾರೆ. ಆದರೂ ರಾತ್ರಿ ಎಫ್ ಐ ಆರ್ ಆಗಿದೆ ಪ್ರತಾಪ್ ಸಿಂಹ ಅವ್ರ ಮೇಲೆ, ಮೈಸೂರು ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದೆ. ನಾನು ಇಂಥ ಅಯೋಗ್ಯ ಆಚೆ ಇದ್ರೆ ಈತನ ದ್ವೇಷಕಾರಿ ಅಲ್ಲ, ಮುಸ್ಲಿಂ ಸಮುದಾಯದ ಕಲ್ಚರ್ ಬಗ್ಗೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತಾನೆ ರೀ. ಈ ದೇಶಕ್ಕೆ ಅವ್ರದ್ದು ಕೊಡುಗೆ ಇದೆ ರೀ. ಯಾರೋ ಕೆಲವ್ರು ಮಾಡೋ ತಪ್ಪಿಗೆ ನೀವು ಸಮುದಾಯನ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಅಬ್ದುಲ್ ಕಲಾಂ ಅವರು ಇವತ್ತು ಮಿಸೈಲ್ ಮ್ಯಾನ್ ಆದ್ರು, ಅವ್ರು ಯಾವ ಸಮುದಾಯದವ್ರು ರೀ? ಇವತ್ತು ನಮಗೆ ಪೋಖ್ರಾನ್ ಟು ಸಕ್ಸಸ್ ಆಗಿದೆ ಅಬ್ದುಲ್ ಕಲಾಂ ಅವರಿಂದ. ಅವ್ರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ. ಅವ್ರು two thousand two to two thousand seven ರಾಷ್ಟ್ರಾಧ್ಯಕ್ಷರಾಗಿದ್ದಾಗ ಈ ದೇಶಕ್ಕೆ ಬಹಳಷ್ಟು ಯೋಜನೆಗಳನ್ನ ಅದಕ್ಕೆ ಅಂಕಿತ ಅಂದ್ರೆ ಸೈನ್ ಹಾಕಿದ್ರು. ಅವರು ಮುಸ್ಲಿಂ ಸಮುದಾಯದವರಲ್ವಾ? ನೀವು ಸಮುದಾಯನೆಲ್ಲ ಟಾರ್ಗೆಟ್ ಮಾಡಿದ್ರೆ? ನಾನು ಹೇಳೋದಿಷ್ಟೇ, ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರಬೇಕು, ಇಲ್ಲ ಪಾಠ ಕಲಿಸ್ಬೇಕಾಗತ್ತೆ. ನಮ್ಮ ಸರ್ಕಾರ ನಿನಗೆ ಪಾಠ ಕಲಿಸ್ತಾರೆ ಅಂತ ಗೊತ್ತಿದೆ. ಇನ್ನು ನಮ್ಮ ಅಶೋಕ್ ಅಣ್ಣ ಅವರು, ನಮ್ಮ ಯತ್ನಾಳ್ ಅಣ್ಣ ಅವರು, ನಮ್ಮ ಸಿ ಟಿ ರವಿ ಅವರು, ಇವರೆಲ್ಲ ದೊಡ್ಡ ಹಿಂದೂಗಳ ಥರ, ಇವರು ಒಬ್ಬರೇ ಹಿಂದೂಗಳು, ಎಲ್ಲ ಡೋಂಗಿ ಹಿಂದೂಗಳು ಸರ್. ನೀವೆಲ್ಲ ಧರ್ಮನ ಪ್ರೀತಿಸೋದು, ಗೌರವಿಸೋದು. ಭಗವದ್ಗೀತೆ ಯಾರಾದ್ರೂ ಓದ್ಕೊಂಡಿದ್ದೀರಾ ಸರ್? ನಾನು ಆರ್ ಅಶೋಕ್ ಅಣ್ಣನ ಕರಿತೀನಿ, ಆರ್ ಅಶೋಕ್ ಅವ್ರನ್ನ, ಸಿ ಟಿ ರವಿ ಅವ್ರನ್ನ, ಯತ್ನಾಳ್ ಅವ್ರನ್ನ, ಮೂರು ಜನನ ಕರಿತೀನಿ. ಭಗವದ್ಗೀತೆ ಮೇಲೆನೆ ಡಿಬೇಟ್ ಹೇಳೋಣ ಬನ್ನಿ.
ನಾನು ಆರ್ ಅಶೋಕ್, ನಿಮ್ಗೆ ಅಷ್ಟು ಧರ್ಮದ ಬಗ್ಗೆ ಇದ್ರೆ, ನೀವು ಧರ್ಮನೇನಾದ್ರೂ ನೆಟ್ಟಿಗೆ ಓದ್ಕೊಂಡಿದ್ರೆ, ಭಗವದ್ಗೀತೆ ನಿಮಗೆ ಬಂದ್ರೆ, ನಾನು ಆರ್ ಅಶೋಕ್ ಅವ್ರನ್ನ, ಸಿ ಟಿ ರವಿಯನ್ನ, ಯತ್ನಾಳ್ ಅವ್ರನ್ನ ಮೂರು ಜನನ ಭಗವದ್ಗೀತೆ ಮೇಲೆ ಡಿಬೇಟ್ ಕರಿತಾ ಇದೀನಿ. ಇವ್ರ ಜ್ಞಾನ ಏನು, ಇವ್ರು ಎಷ್ಟು ಮಾತ್ರ ಹಿಂದೂ ಧರ್ಮನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಬಂದು ಡಿಬೇಟ್ ಇಡ್ಲಿ. ನಾನು ಬಹಿರಂಗ ಸವಾಲ್ ಹಾಕ್ತಿದ್ದೀನಿ. ಮೂರು ಜನಕ್ಕೆ ದಮ್ಮು ತಾಕತ್ತು ಇವಿದ್ರೆ ಭಗವದ್ಗೀತೆ ಮೇಲೆ ಡಿಬೇಟಿಗೆ ಬನ್ನಿ ಸರ್. ಅದಾದ್ಮೇಲೆ ಮಾತಾಡೋಣ ನಾವು. ನಮ್ಮ ಧರ್ಮನ ಗೌರವಿಸಬೇಕು, ಬೇರೆ ಧರ್ಮನ ಗೌರವಿಸಬೇಕು. ಇದನ್ನ ಬಿಟ್ಟು ಬಿ ಜೆ ಪಿಯವರು ಸರ್, ಇವರು ಒಂದು ಕೈಯಲ್ಲಿ ಪೆಟ್ರೋಲು ಒಂದು ಕೈಯಲ್ಲಿ ಬೆಂಕಿ ಪಟ್ಟಣ ಇಟ್ಕೊಂಡು ಸರ್ ರಾಜಕಾರಣ ಮಾಡೋದು ಅಯೋಗ್ಯರವರು. ಇವತ್ತು ಒಂದು ಒಬ್ಬನಿಗಾದ್ರೂ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ? ಆರ್ ಅಶೋಕ್ ಅವ್ರದ್ದು ಒಂದು ಕಡೆ, ಯತ್ನಾಳ್ ಅವ್ರದ್ದು ಒಂದು ಕಡೆ ಅಲ್ವಾ? ಪಾಪ ಯತ್ನಾಳ್ ಅವ್ರ ಫ್ಯಾಕ್ಟ್ರಿ ನಿಂತೋಗಿತ್ತೇನೋ, ನೆನ್ನೇನೋ ಪರ್ಮಿಷನ್ ಸಿಕ್ಕದಂಗಿದೆ, ಹೋಗಿ ಚಾಮುಂಡೇಶ್ವರಿ ದೇವಿನ ಆಶೀರ್ವಾದ. ಪಾಪ ಯತ್ನಾಳ್ ಅವ್ರು ಇನ್ಮೇಲೆ ಆದ್ರೂ ಆ ಶುಗರ್ ಫ್ಯಾಕ್ಟ್ರಿ ಅಲ್ವಾ, ಯತ್ನಾಳ್ ಅವ್ರಿಗೆ ಶುಗರ್ ಫ್ಯಾಕ್ಟ್ರಿ, ಇನ್ನು ಬೇರೆಯವ್ರಿಗೆ ಬಾಡಿಯಲ್ಲಿ ಶುಗರ್ ಇದೆ, ಅವ್ರ ಪಾಪ ಅವ್ರ ಫ್ಯಾಕ್ಟ್ರಿಯಲ್ಲಿ ಶುಗರ್ ಪ್ರೊಡಕ್ಷನ್ ನಿಂತೋಗಿದೆ. ನನಗೆ ಈ ಬಿ ಜೆ ಪಿಯವ್ರ ಬಗ್ಗೆ ಅರ್ಥನೇ ಆಗ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಸಿ ಎಂ ಬಗ್ಗೆ, ಡಿ ಸಿ ಎಂ ಬಗ್ಗೆ, ಹೋಮ್ ಮಿನಿಸ್ಟರ್ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ. ಮತ್ತೆ ನಮ್ಮ ಜನ್ರೇಷನ್ ಲೀಡರ್ಸು, ನಮ್ಮ ಸೀನಿಯರ್ ಲೀಡರ್ಸ್ ಅಷ್ಟು ಪೇಷನ್ಸ್ ನಮಗೂ ಇಲ್ಲ. ನನಗನ್ನಿಸ್ತು ಸರ್, ಪಾಪ ನೋಡಿ ಒಂದು ಹೋಮ್ ಮಿನಿಸ್ಟರ್ ಹಿಂಗೆ ಬೈತಾ ಇದ್ದಾರೆ, ನಮ್ಗೆ ನೋವಾಯ್ತು, ನಮ್ಮ ಸಾಹೇಬ್ರು ಯಾಕೆ ಇವ್ನು ಎತ್ತೊಳಕಾಕ್ಬಿಡ್ಲಿಲ್ಲ ಅಂತ ನನಗನ್ನಿಸ್ತು. ಪ್ರತಾಪ್ ಸಿಂಹ ಯೋಚನೆ ಮಾಡ್ದಂಗೆ ರಾಜಕಾರಣ ಇರಲ್ಲ, ನಾನು ಯೋಚನೆ ಮಾಡ್ದಂಗೂ ರಾಜಕಾರಣ ಇರಲ್ಲ. ದೊಡ್ಡವರು ದೊಡ್ಡದಾಗೆ ಯೋಚನೆ ಮಾಡ್ತಾರೆ.
ಸೊ ಪರಮೇಶ್ವರ್ ಗೃಹ ಸಚಿವರು ರಾಜ್ಯದಲ್ಲಿ ಇಲ್ಲ, ಹೀಗಾಗಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ, ಗೃಹ ಸಚಿವರೇ ರಾಜ್ಯದಲ್ಲಿ ಇಲ್ಲ ಅನ್ನೋದು ಆರ್ ಅಶೋಕ್ ಅವರು ಹದಗೆಟ್ಟೋಗಿದೆ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಅಂತ.
ಆರ್ ಅಶೋಕ್ ಅವ್ರಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಸರ್. ನೀವು ನಿಮ್ಮ ಸರ್ಕಾರದಲ್ಲಿ ಎಷ್ಟೆಲ್ಲ ಅವ್ಯವಹಾರಗಳಾಗ್ಲಿಲ್ಲ, ಎಷ್ಟೆಲ್ಲ ಸಮಸ್ಯೆಗಳಾಗ್ಲಿಲ್ಲ, ಒಂದು ಲಾ ಅಂಡ್ ಆರ್ಡರ್ ನೋಡಿ ಸರ್. ಹೋಮ್ ಮಿನಿಸ್ಟ್ರು ಯಾವುದೋ ಒಂದು ಇನ್ಸಿಡೆಂಟ್ಗೆ ಹೋಮ್ ಮಿನಿಸ್ಟ್ರಿಗೆ ಅದನ್ನು ತಡೆಯೋ ಪ್ರಯತ್ನ ಮಾಡ್ತೀವಿ. ಆ ಇಂಟೆನ್ಸಿಟಿ ಆಫ್ ಕ್ರೈಮ್ ಎಷ್ಟು ಕಡಿಮೆ ಆಗಿರೋದೇ ಮುಖ್ಯ. ನಮ್ಮ ಪರಮೇಶ್ವರ ಸಾಹೇಬರು ಆ ಇಲಾಖೆಯನ್ನ ಯಶಸ್ವಿಯಾಗಿ ಮುನ್ನಡೆಸ್ತಿದ್ದಾರೆ. ಆರ್ ಅಶೋಕ್ ಅವ್ರಿಗೆ ಸುಮ್ಮನೆ ಲೈಮ್ ಲೈಟಿಗೆ ಬರಬೇಕು. ಪಾಪ ಅದೇನೋ ನನಗಿರೋ ಮಾಹಿತಿ, ಅವರೇನೋ ರಾಜ್ಯಾಧ್ಯಕ್ಷರಾಗ್ತಾರಂತೆ, ಇನ್ಯಾರೋ ವಿರೋಧ ಪಕ್ಷದ ನಾಯಕರಾಗ್ತಾರಂತೆ. ನನಗನ್ಸುತ್ತೆ ಇವ್ರು ಎಲ್ಲೂ ಇಲ್ದಂಗೆ ಆಗೋಗ್ತಾರೆ. ನೆಕ್ಸ್ಟ್ ಟೈಮು ಹತ್ತಿಪ್ಪತ್ತು ಸೀಟು ಬಿ ಜೆ ಪಿಗೆ ಬರಲ್ಲ. ಇವ್ರ ಕಿತ್ತಾಟ, ನಾವು ಅವ್ರನ್ನ ಸೋಲಿಸ್ತೀವಿ ಅನ್ನೋದು ಎಷ್ಟು ನಿಜನೋ, ಅವರಲ್ಲಿರೋರು ಅವರೇ ಸೋಲಿಸ್ತಾರೆ ಅನ್ನೋದು ಒಬ್ಬರನ್ನ ಕಂಡ್ರೆ ಒಬ್ರಾಗಲ್ಲ. ನಮ್ಮ ಪಾರ್ಟಿಯಲ್ಲಿ ಸರ್ ನಾವೆಲ್ಲರೂ ಯೂನಿಟಿ ಆಗಿದ್ದೀವಿ. ನಮ್ಮ ಹೈಕಮಾಂಡು, ನಮ್ಮ ಲೀಡರ್ಸ್ ಮಾತನ್ನ ಗೌರವಿಸ್ತೀವಿ. ಹೋಗ್ಲಿ, ಆ ಪ್ರತಾಪ್ ಸಿಂಹ ಅಷ್ಟು ಮಾತಾಡ್ತಾನಲ್ಲ, ಹೋಗ್ಲಿ ಆರ್ ಅಶೋಕ್ ಅವ್ರು ಯತ್ನಾಳ್ ಅಷ್ಟು ಮಾತಾಡ್ತಿದಾರಲ್ಲ, ಕಂಟ್ರೋಲ್ ಮಾಡೋ ಯೋಗ್ಯತೆ ಇಲ್ವಾ? ವಿಜೇಂದ್ರ ಕಂಟ್ರೋಲ್ ಮಾಡೋ ಯೋಗ್ಯತೆ ಇಲ್ವಾ? ನೋಟಿಸ್ ಕೊಟ್ಟರು ರಿಪ್ಲೈ ಕೊಡಲ್ಲ. ಇದು ಯಾವ ಡಿಸಿಪ್ಲಿನ್ ಪಾರ್ಟಿ ರೀ? Most indiscipline party of the world ಅದು B J P. B J P B J P most indiscipline party, discipline party ನಾವು. ಸೊ ಆರ್ ಅಶೋಕ್ ಅವರು ತೆಪ್ಪಗಿರೋದು ಕಲಿಬೇಕು. ಈಗ ಬಡ್ಜೆಟ್ ಬರ್ತಿದೆ, ಯಾವನಾದ್ರೂ ಬಂದು ಒಬ್ಬ ಲೆಟರ್ ಕೊಟ್ಟಿದ್ದಾನ ಸರ್ ಇಂಥ ಯೋಜನೆ ಕೊಡಿ? ಮಿಸ್ಕಿದ್ರೆ ಮೈಸೂರು ಅಂತಾರೆ, ಸ್ಟೇಷನ್ ಅಂತಾರೆ, ಜಾತಿ ಜಾತಿಗಳ ಮಧ್ಯೆ ಕೋಮುಗಲಭೆ ತರ್ತಾರೆ. ನಾಳೆ ಯಾವನಾದ್ರೂ ಹೊಡ್ಕೊಂಡು ಬಡ ಮಕ್ಕಳು ಬೀದಿಗೆ ಬಂದು ಅವ್ರ ಲೈಫ್ ಹಾಳು ಮಾಡ್ಕೊಂಡ್ರೆ ಪ್ರತಾಪ್ ಸಿಂಹ ನೀನ್ ಆಗ್ತೀಯಾ? ಅಶೋಕ್ ಅವರೇ ನೀವು ಆಗ್ತೀರಾ? ಸಿ ಟಿ ರವಿ ನೀವು ಆಗ್ತೀರಾ? ಯತ್ನಾಳ್ ಅವರೇ ನೀವು ಆಗ್ತೀರಾ? ನೀವು ನಿಮ್ಮ ಮಕ್ಕಳು ಯು ಎಸ್ ಅಲ್ಲಿ ಯು ಕೆ ಅಲ್ಲಿ ಚೆನ್ನಾಗಿ ಓದ್ಕೊಂಡೇ ಬರ್ತಿದ್ದಾರೆ, ಬಡವ್ರ ಮಕ್ಕಳೇ ಬೀದಿಗೆ ಬರ್ಬೇಕಲ್ಲ. ಎಲ್ಲ ಏನು ಫೈರ್ ಬ್ರ್ಯಾಂಡ್ಗಳು ಅಂತ ಪ್ರೂವ್ ಮಾಡ್ಕೊಳಕ್ ಒಬ್ಬೊಬ್ಬನು ಬಾಯಿ ಚಪಲ ಬಾಯಿ ತೆವಲುಗಳನ್ನ ಒಳಗಾಕ್ತಾರೆ. It is a verbal diarrhoea, it's a verbal diarrhoea ಅವರೆಲ್ಲ ಮಾಡ್ತಿರೋದು ಅಲ್ವಾ? ವರ್ಬಲ್ ಡಯರಿ ಅಂತ ಕನ್ನಡದಲ್ಲಿ ಅವ್ರನ್ನೇ ಅರ್ಥ ಮಾಡ್ಕೊಳಕ್ ಹೇಳಿ.
ಸರ್, ಮುಸಲ್ಮಾನರನ್ನ ಹದ್ಬಸ್ತಲ್ಲಿ ಇಡ್ಬೇಕಂದ್ರೆ ಬುಲ್ಡೋಜರ್ ಸಂಸ್ಕೃತಿ ಬರಬೇಕು, ಸಿ ಎಂ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ರೀತಿ ಆಡಳಿತ ಮಾಡಬೇಕು, ಇವ್ರಿಗೆ ದಮ್ ಇದೆಯಾ ಅಂತಾನೂ ಕೂಡ ಕೇಳಿದ್ದಾರೆ.
ಹಾ
ಯಾರು? ಪ್ರತಾಪ್ ಸಿಂಗ್.
ರೀ, ದಮ್ಮಿರೋದಿಕ್ಕೆ ಹದಿನಾರನೇ ಬಡ್ಜೆಟ್ ಮಂಡಿಸ್ತಿರೋದು ಪ್ರತಾಪ್ ಸಿಂಹ. ಬುಲ್ಡೇಸರ್ ಕಲ್ಚರ್ ಅಂದ್ರೆ ಏನೊಂದು ಸ್ಟೇಟ್ ಹೆಂಗಂದ್ರೆ ಹಂಗೆ ನಡ್ಸಕ್ಕಾಗತ್ತಾ? ಹೆಂಗಂದ್ರೆ ಹಂಗೆ ನಡ್ಸಕ್ಕಾಗತ್ತಾ? ನನಗೂ ಅನ್ಸುತ್ತೆ ಪ್ರತಾಪ್ ಸಿಂಹನ ಯಾಕೆ ಒದ್ದೊಳಕ್ಕಾಗ್ಲಿಲ್ಲ ಅಂತ. ಆದ್ರೆ ಸ್ಟೇಟ್ ನಡ್ಸೋದು ಅಷ್ಟು ಈಸಿ ಅಲ್ಲ. ನಮ್ಮ ಜನ್ರೇಷನು ನಮ್ಮ ಏಜಲ್ಲಿ ನಾವು ಯೋಚನೆ ಮಾಡೋ ಶೈಲಿನೇ ಬೇರೆ, ಅವ್ರು ಯೋಚನೆ ಮಾಡೋ ಶೈಲಿನೇ ಬೇರೆ.
ಸರ್, ಇನ್ನೊಂದು
ಸರ್, ಆಮೇಲೆ ಸುಧಾಕರ್ ವಿರುದ್ಧ ಒಂದು ಆರೋಪ ಮಾಡಿದ್ರಿ, ಈ ಗಣಿಗಳಿಂದ ಎಲ್ಲ ಬೇಜಾನ್ ವಸೂಲಿ ಮಾಡ್ತಿದ್ದಾರೆ,
ಅದು ನಾನು ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ಅವ್ರ ಬಗ್ಗೆ ನಾನು ಮಾತಾಡಲ್ಲ, ನಂದೊಂದು ದೃಢ ಸಂಕಲ್ಪ ಅದು.
ಯಾಕೆ ಸರ್ ನಿಮ್ ಪಾರ್ಟಿಗೆ ಬರ್ತಾ ಇದ್ದಾರೆ ಅಂತ?
ಅಲ್ಲ, Pradeep ಈಶ್ವರ್ ಅವರು ಸುಧಾಕರ್ ಅವ್ರದ್ದು ತುಂಬಾ ಸಾಫ್ಟ್ ಕಾಂಬಿನೇಷನ್ ಅಂತಿದೆ ಅಂತಿದ್ದಾರೆ.
ಹಂಗೇನಿಲ್ಲ, ನಾನು ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡ್ತೀನಿ. ನನ್ನ ಈಕ್ವಲೆಂಟ್ ಅವ್ರ ಬಗ್ಗೆ ಮಾತಾಡಬೇಕು ಅಂತ ನನ್ನ ಅಭಿಪ್ರಾಯ. ನನಗೆ ಆರ್ ಅಶೋಕ್ ಅವರು, ಯತ್ನಾಳ್ ಅವರು, ಸಿ ಟಿ ರವಿ ಅವರು ನಾನು ಈಕ್ವಲೆಂಟ್ ಅಂತ ಭಾವಿಸಿದ್ದೀನಿ.
ನೀವು ಇವರೆಲ್ಲ ಈ- ಈ ಕ್ಲಾಸಲ್ಲಿ ಸೇರ್ಸಿರೋ
ಅಂದರೆ ನಾನು ಆ ಲೆವೆಲ್ ಪೊಲಿಟಿಕಲ್ ಮೆಚುರಿಟಿ ಅಂತ ನನ್ನ ಅಭಿಪ್ರಾಯ. ಆ ಲೆವೆಲ್ ಪೊಲಿಟಿಕಲ್ ಮೆಚುರಿಟಿ ಅಂತ.
ಇನ್ನೊಂದು ಸರ್, ಈ ಒಂಬತ್ತು ಯೂನಿವರ್ಸಿಟಿಗಳನ್ನ ಸರ್ಕಾರ ಕ್ಲೋಸ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ನಿನ್ನೆ ಬಿಜೆಪಿ ಒಂದು ಸಭೆ ಮಾಡಿದೆ. ಸರ್ಕಾರದ ಕೈಯಲ್ಲಿ ಹಣ ಇಲ್ಲ, ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸೋದಕ್ಕೆ ಸರ್ಕಾರದ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ, ಈ ಕಾರಣಕ್ಕೋಸ್ಕರ ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡ್ತಿದ್ದಾರೆ.
ಇಲ್ಲ ಸರ್, ಲಾಜಿಸ್ಟಿಕ್ಸ್ ಪ್ರಾಬ್ಲಮ್ ಇದೆ ಕೆಲವು ಯೂನಿವರ್ಸಿಟೀಸ್ಗೆ. ಏನು ಅಂದರೆ ಸರ್, ಒಂದು ಯೂನಿವರ್ಸಿಟಿನ ನೋಡಿ, ಅಲ್ಲಿ ಸ್ಟೂಡೆಂಟ್ಸ್ ಇಲ್ಲ, ನೂರಿನ್ನೂರು ಕೋಟಿ ಬೇಕು, ಇನ್ಫ್ರಾಸ್ಟ್ರಕ್ಚರ್, ಸ್ಟಾಫ್ ಬೇಕು, ಅವ್ರಿಗೆ ವರ್ಕ್ ಲೋಡ್ ಇರಲ್ಲ. ಈಗ ನೀವು ಒಂದು ಒಂದೂವರೆ ಲಕ್ಷ ಎರಡು lakh U G C scale salary ಕೊಟ್ಟು ಆ ಟೀಚರ್ಗೆ ಒಂದು ಸೆಕ್ಷನ್ನು ನೀವು ಹಾಕೋಕ್ಕೆ ಇಲ್ಲ ಅಂದರೆ ಅದು ಸರ್ಕಾರ ಕೊರೆ ಅಂತಷ್ಟೇ ಸರ್. ಈಗ ಅಶೋಕ್ ಅವರು ಮನೆಯಿಂದ ತಂದೇನು ಖರ್ಚು ಮಾಡಲ್ಲ, ನಾವು ನಮ್ಮ ಮನೆಯಿಂದನೂ ಖರ್ಚು ಮಾಡಲ್ಲ. ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗ್ದಂಗೆ ನೋಡ್ಕೊಳ್ಳೋದೇ ನಮ್ಮ ಜನಪ್ರತಿನಿಧಿಗಳ ಕರ್ತವ್ಯ. ಅದನ್ನ ನಮ್ಮ ಸರ್ಕಾರ ಮಾಡ್ತಿದೆ ಅಲ್ವಾ ಸರ್? ವಿದ್ಯಾದಾನ ಶ್ರೇಷ್ಠದಾನ, ದೊಡ್ಡ ದೊಡ್ಡ ಯೋಜನೆಗಳನ್ನ ಅನ್ನ ಕೊಟ್ಟು ಅನ್ನಭಾಗ್ಯ ಕೊಟ್ಟವರು ವಿದ್ಯೆನ ಕಿತ್ಕೊಳ್ಳೋಕ್ಕಾಗುತ್ತಾ ಸರ್?
ಇವ್ರ ಅರಿವು ಬಿಜೆಪಿಗೆ ಇರ್ಲಿಲ್ವಾ ಅಂತ ಸರ್, ಒಂಬತ್ತು ಯೂನಿವರ್ಸಿಟಿಗಳನ್ನ ಮಾಡ್ಬೇಕಾದಾಗ ಹೊಸದಾಗಿ.
ಅವ್ರಿಗೆ ಗೊತ್ತಲ್ಲ, ಇವತ್ತು ಯೂನಿವರ್ಸಿಟಿಗಳಲ್ಲಿ ಆ ಮೈಂಡ್ಸೆಟ್ನ, ಆರ್ ಎಸ್ ಎಸ್ ಮೈಂಡ್ಸೆಟ್ನ ಬಿಲ್ಡ್ ಮಾಡ್ತಿರೋದೇ ಬಿ ಜೆ ಪಿಯವ್ರು. ಇದು ಅದು ಚೇಂಜ್ ಆಗಬೇಕು. ಅವರು ಏನಂದರೆ ಸುಮ್ಮನೆ ಈ ಸ್ಟೂಡೆಂಟ್ ಯೂನಿಯನ್ನು, ಆ ಎಲೆಕ್ಷನ್ಗಳು, ಆರ್ ಎಸ್ ಎಸ್ ಮೈಂಡ್ಸೆಟ್ನ ಅಲ್ಲಿಂದ ಮಾಡೋದು. ಭಾಳಷ್ಟು ಜನ ಇದ್ದಾರೆ ಅಲ್ಲಿ, ಮಾತುಗಾರರು ಭಾಳಷ್ಟು ಜನ ಇದ್ದಾರೆ ಕೆಲವರು, ಅವರು ಆ ಉದ್ದೇಶಕ್ಕೆ ಮಾಡಿದ್ದಾರೆ ಅಷ್ಟೇ.
ಸರ್, ಸುಧಾಕರ್ ಅವರೆಲ್ಲ ಕಾಂಗ್ರೆಸ್ಗೆ ಬರ್ತಾರೆ ಅನ್ನುವಂಥ ಚರ್ಚೆ.
ಚರ್ಚೆ ಆಗ್ತಿದೆ. ಆ ಥರದ್ದೇನೋ ಇದೆಯಾ ಸರ್?
ಇಲ್ಲ, ನನಗೇನು ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ತಂಡ, ನಮ್ಮ ಇನ್ the sense ನಮ್ಮ ಕಾಂಗ್ರೆಸ್ ಏನು ತೀರ್ಮಾನ ತಗೊಳುತ್ತೋ.
ಹಾಗೇನಾದ್ರೂ ಬಂದ್ರೆ ಸ್ವಾಗತ ಮಾಡ್ತೀರಾ?
ಸ್ವಾಗತ ಮಾಡಕ್ ನಾನ್ಯಾರು, ಬೇಡ ಅನ್ನಕ್ ನಾನ್ಯಾರು?
ಅಲ್ಲ ಸರ್, ನಿಮ್ ಕ್ಷೇತ್ರಕ್ಕೆ
ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಅಲ್ಲ ಸರ್,
ಕೆ ಪಿ ಸಿ ಸಿ ಅಲ್ಲಿ ಕಸ ಗುಡಿಸು ಅಂದ್ರು ನಾನು ಕಸ ಗುಡಿಸ್ತೀನಿ.
ಸರ್ ನಿಮ್ ಕ್ಷೇತ್ರಕ್ಕೆ ಬಂದ್ರೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತೀರಾ?
ಅಲ್ಲ, ನಾನು ರೆಡ್ ಕಾರ್ಪೆಟ್ ಹಾಕಕ್ಕೂ ನಾನ್ಯಾರು, ಹಾಕದೇ ಇರೋದಕ್ಕೂ ನಾನ್ಯಾರು? ನನ್ನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ.
ಇಲ್ಲ, ನಿಮ್ಮ ಒಪಿನಿಯನ್ ಕೇಳಿದ್ರೆ ನೀವು ಅದಕ್ಕೆ ಒಪ್ಪಿಗೆ ಕೊಡೋಕೆ ರೆಡಿ ಆಗಿದ್ದೀರಾ ಅಥವಾ ಏನು?
ಇದುವರೆಗೂ ನನ್ನನ್ನು ಯಾರೂ ಒಪಿನಿಯನ್ ಕೊಟ್ಟಿಲ್ಲ, ಇನ್ the sense ಕೇಳಿಲ್ಲ. ಕೇಳಿದ್ದಿನ ನೋಡೋಣ, ನನ್ನನ್ನು ಕೇಳಲ್ಲ ಅಂತ ನಂಗೆ ನಂಬಿಕೆ ಇದೆ. ಯಾಕೆಂದ್ರೆ ಸಿ ಎಮ್ಗೆ ಡಿ ಸಿ ಎಮ್ಗೆ ನನ್ನ ದತ್ತು ಪುತ್ರ ಇದ್ದಂಗೆ. ಯಾರೇ ದತ್ತು ಪುತ್ರನಿಗೆ ಅನ್ಯಾಯ ಆಗಕ್ ಬಿಡ್ತಾರ? ನನಗೆ ನಂಬಿಕೆ ಇದೆ, ಸಿ ಎಮ್ಗೆ ಡಿ ಸಿ ಎಮ್ಗೆ ನಾನು ದತ್ತು ಪುತ್ರ ಅಲ್ವಾ? ದತ್ತು ಪುತ್ರ ಬೆಳಿಬೇಕು, ನಮ್ಮ ಹಂತಕ್ಕೆ ಬರಬೇಕು ಅಂತ ಅವ್ರಿಗಿರುತ್ತಲ್ಲ. ಖಂಡಿತವಾಗೂ ನನಗೆ ಅನ್ಯಾಯ ಆಗಕ್ಕೆ ಅವ್ರು ಬಿಡಲ್ಲ.
ಎಲ್ಲಾರ ಕೊನೆಗೆ
ಅವ್ರನ್ನ ಯಾರು ಟಚ್ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ.
ಅಲ್ಲ, ನನ್ನನ್ನು ಯಾರು ಟಚ್ ಮಾಡಕ್ಕೆ ಆಗಲ್ಲ ಅಂತ ನಾನು ಹೇಳ್ತಿಲ್ಲ. ನನ್ನನ್ನು ಯಾರು ಟಚ್ ಮಾಡಕ್ಕೆ ನಮ್ಮ C M D C M ಬಿಡಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಾಂದ್ರೆ ಮನೆ ಮಗ ದಾರಿ ತಪ್ಪೋಗಿದ್ದ ವಾಪಸ್ ಬಂದ, ದತ್ತು ಪುತ್ರಗೂ ಅನ್ಯಾಯ ಆಗೋದ್ ಬೇಡ, ಅವ್ರಿಗೂ ಬೇಡ ಅಂತ ಬೇರೆ ಏನಾದ್ರು ಫಾರ್ಮುಲಾ ಮಾಡಿದ್ರೆ.
ಅಲ್ಲ, ಅದು ನಾನು ದತ್ತು ಪುತ್ರ. ಈಗ ದತ್ತು ಪುತ್ರನಿಗೂ ಪಕ್ಕದ ಮನೆ ಪುತ್ರನಿಗೂ ಡಿಫ್ರೆನ್ಸ್ ಇದೆ ಅಲ್ಲ. ಅವ್ರು ಪಕ್ಕದ ಮನೆ ಪುತ್ರ, ನಾನು ದತ್ತು ಪುತ್ರ. ನನ್ನ ಮೇಲೆ ಅಫೆಕ್ಷನ್ ಜಾಸ್ತಿ.
ಇವ್ರು ಹೇಳ್ತಾರೆ
ಅವರು ಅದನ್ನೇ ಹೇಳ್ತಾ ಇದ್ರು ಹಿಂದೆ.
ಮನೆ ಬಿಟ್ಟೋದ ಪುತ್ರ ಅಂತ, ಅವ್ರ ಮನೆ ಬಿಟ್ಟು ಹೋದ ಪುತ್ರ.
ಅವರು ಅದನ್ನೇ ಹೇಳ್ತಾ ಇದ್ರು.
ಇಲ್ಲ, ಅವರು
ಸರ್, ಈಗ ಕರೋನಾ ಹಗರಣ ಏನಾಯ್ತು ಅಂತ ಸರ್ ಈಗ?
ಬೀದಿ ತಪ್ಪಿದ ಪುತ್ರ.
ನನಗಂತೂ ನಂಬಿಕೆ ಇದೆ ಕರೋನಾ ಹಗರಣ ಆಚೆ ಬರುತ್ತೆ. ಬಟ್ ಒಂದಂತೂ ಹೇಳ್ತೀನಿ, ಇವತ್ತಲ್ಲ ನಾಳೆ ಕರೋನಾದಲ್ಲಿ ತಪ್ಪು ಮಾಡಿರೋರು ಜೈಲಿಗೆ ಹೋಗೇ ಹೋಗ್ತಾರೆ. ಸ್ವಲ್ಪ ವಿಳಂಬ ಆಗ್ಬೋದು. ಒಂದಲ್ಲ ಒಂದಿನ ನಾನು ಪವರ್ ಸೆಂಟರ್ಗೆ ಬರ್ತೀನಿ, ಆವತ್ತಾದ್ರೂ ಅದನ್ನ ಆಚೆ ತರೋ ಪ್ರಯತ್ನ ಪಡ್ತೀನಿ.
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಏನೋ ಬದಲಾವಣೆ ಆಗುತ್ತೆ?
ಸರ್ ಈಗ
ಸತೀಶ್ ಜಾರಕಿಹೊಳಿ ಅವರು ಹೇಳಿದರೆ, ಖರ್ಗೆ ಅವರು ಹೇಳಿದರೆ ಬದಲಾವಣೆ ಅಂತ, ಹಾಗಾಗಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹಾ ಸರ್, ನಾನು ಕೆ ಪಿ ಸಿ ಸಿ ಅಧ್ಯಕ್ಷರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ. ನೀವು ಹೇಳಿ, ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕಸ ಗುಡಿಸೋಕ್ಕೆ, ಇನ್ the sense ಪಕ್ಷ ಅಂದರೆ ನನಗೆ ದೇವಾಲಯ ಇದ್ದಂಗೆ. ಆ ದೇವಾಲಯದಲ್ಲಿ ಕಸ ಗುಡಿಸೋ ಅಷ್ಟು ಎಲಿಜಿಬಿಲಿಟಿ ಮಾತ್ರ ನನಗಿರೋದು. ಆ ದೇವ್ರು ಯಾರು ಅಂತ ಡಿಸೈಡ್ ಮಾಡೋ ಇದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಚರ್ಚೆಯಲ್ಲಿರೋ ಎಲ್ಲರೂ ದೇವರಿಗೆ ಸಮಾನನೇ. ಸೊ ಹೈಕಮಾಂಡ್ ಅನ್ನೋದು ದೊಡ್ಡ ದೇವರು, ಅವ್ರು ಯಾವ ದೇವ್ರನ್ನಾದ್ರೂ ಪ್ರತಿಷ್ಠಾಪಿಸ್ಲಿ ಅಷ್ಟೇ.
ಇವರು ಯಾರೇ ಆದ್ರೂ ಆರತಿ ಎತ್ತೋದು.
ಸರ್ ಈಗ ರಾಜ್ಯಪಾಲರು ಗ್ರಾಮೀಣಾಭಿವೃದ್ಧಿ ವಿಧೇಯಕನ ನೀವು ಕಳ್ಸಿಕೊಟ್ಟಿದ್ರಿ, ಅದನ್ನ ವಾಪಸ್ ಕಳಿಸಿದ್ದಾರೆ. ನಾಲ್ಕು ಪುಟಗಳ ಒಂದು ಲೆಟರ್ ಅನ್ನು ಕೂಡ ಬರೆದಿದ್ದಾರೆ, ಅದಕ್ಕೆ ಕಾರಣಗಳನ್ನ ಕೊಟ್ಟು ನನ್ನ ಅಧಿಕಾರವನ್ನ ಮೊಟಕು ಮಾಡೋದಕ್ಕೆ ಸರ್ಕಾರ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಇಲ್ಲ, ನನಗೆ ಮೋಸ್ಟ್ಲಿ ಇದು ಮಾತಾಡ್ಬೋದು ಎಲ್ಲೋ ಗೊತ್ತಿಲ್ಲ. ಫ್ರೀಡಮ್ ಆಫ್ ಸ್ಪೀಚು ಆರ್ಟಿಕಲ್ ನೈನ್ಟೀನಲ್ಲಿ ನಾನು ಗವರ್ನರ್ ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ. ಆನರಬಲ್ ಗವರ್ನರ್ ಸರ್, ನಾನೊಂದು ಪ್ರಜೆಯಾಗಿ ಎಮ್ ಎಲ್ ಎ ಆಗಿ ತಾವು ನಾವು ನನಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟರೆ ನೀವು ಯಾಕೆ ಒಂದು ಪಾರ್ಟಿ ಪರ ಕೆಲಸ ಮಾಡ್ತಿದ್ದೀರಾ ಅಂತ ನನಗೆ ಕೇಳಬೇಕು ಅಂತಿದೆ. ನನಗೆ ಗವರ್ನರ್ ಅವ್ರಿಗೂ ಪ್ರಶ್ನೆ ಮಾಡ್ಬೋದು ಅಂತ ನನಗೆ ಅನಿಸಿದೆ. ಆನರಬಲ್ ಗವರ್ನರ್ ಸರ್, ಮುಜೆ ಏಕ್ ಮೌಕಾ दी दीजिए, मैं आपका घर आना चाहता हूँ, आपके साथ बात करना चाहता हूँ. आप गवर्नर बनाए बीजेपी के लिए नहीं, लोगों के लिए, कर्नाटका।
Governor high I request honourable governor ji, ನೀವು ದಯವಿಟ್ಟು ಅವಕಾಶ ಕೊಟ್ಟರೆ ನಿಮ್ಮ ಮನೆಗೆ ಬಂದು ಮಾತಾಡಬೇಕು ಅಂತಿದೆ. ಗವರ್ನರ್ ಅವ್ರು ನನಗೆ ಇನ್ವಿಟೇಷನ್ ಕೊಡ್ತಾರೆ ಅಂತ ಭಾವಿಸಿದ್ದೀನಿ. ಮತ್ತು ಬಿ ಜೆ ಪಿಯವ್ರು ಗವರ್ನರ್ನೇ ಅವ್ರನ್ನ ಪ್ರಶ್ನಿಸ್ದ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಫ್ರೀಡಮ್ ಆಫ್ ಸ್ಪೀಚಲ್ಲಿ ನಾವು ಯಾರನ್ನ ಬೇಕಾದರೂ ಪ್ರಶ್ನಿಸ್ಬೋದು. ನಾನು ಗವರ್ನರ್ ಅವ್ರನ್ನ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಿ. ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕೊಡ್ತಾರೆ, ಎಮ್ ಎಲ್ ಎ ಕೊಡ್ತಾರೆ. ಅವ್ರು ನನಗೆ ಎಮ್ ಎಲ್ ಎ ಆಗಿ ಅಪಾಯಿಂಟ್ಮೆಂಟ್ ಕೊಡಬಾರ್ದು, ನನ್ನನ್ನು ಒಂದು ಕಾಮನ್ ಮ್ಯಾನಾಗಿ ಅವ್ರ ಮನೆಗೆ ಕರೆಸ್ಬೇಕು. ನನಗೆ ಗವರ್ನರ್ ಜೊತೆ ಡಿಬೇಟ್ ಮಾಡಬೇಕು ಅಂತ ಆಸೆ ಇದೆ. ನಾನು ಅವ್ರನ್ನ ತುಂಬ ಪ್ರಶ್ನೆಗಳು ಕೇಳಬೇಕು. ಅವ್ರು ಬೇರೆ ಸ್ಟೇಟ್ಗೆ ಹೋಗೋದಕ್ಕಿಂತ ಮುಂಚೆ, ನಾನು ಚಿಕ್ಕ ವಯಸ್ಸಿಂದ ಗವರ್ನರ್ ಅಂದರೆ ಬುಕ್ಕಲ್ಲೆಲ್ಲ ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ, ಇಂಪಾರ್ಷಿಯಲ್. ನಾವು ಇಂಡಿಯನ್ ಪಾಲಿಟಿಯಲ್ಲಿ ಓದಿದ್ದೀವಿ, ಗವರ್ನರ್ ಅಂದರೆ ಯಾರ ಪರವಾಗೂ ಇರಲ್ಲ. ಬಟ್ ನನಗೊಂದು ಡೌಟ್ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.